ಇಟ್ಟ ಗುರಿ ತೊಟ್ಟ ಛಲವನ್ನ ಬಿಟ್ಕೊಡದ ಈ ಉದಯಿಗೆ ಸೋಲಿನ ಭೀತಿ ಎದುರಾಗಿ ಸ್ವಾಭಿಮಾನಕ್ಕೆ ಧಕ್ಕೆ ಬರ್ತಾ ಇದೆ. ನನ್ನ ಪಂಜರದ ಗಿಳಿಯಾಗ್ಬೇಕಾದ ಆ ಲಕ್ಷ್ಮಿ ಮಾನವಂತರ ಮನೆಯಲ್ಲಿ ಮಹಾರಾಣಿಯಾಗಿ ಮೆರೀತಾ ಇದ್ದಾಳೆ. ಲಕ್ಷ್ಮಿ, ನಿನ್ನ ಗಂಡನ್ನ ಬೇಟೆ ಆಡಿ ಆ ಬೇಟೆನ ನಿನ್ಗೆ, ಆ ಬೇಟೆನ ನಿನ್ನ ಮೇಲೆ ಚೂ ಬಿಟ್ಟು ನಿನಗೆ ಚಿತ್ರ ಹಿಂಸೆ ಕೊಟ್ಟಿ ನರಳಿ ನರಳಿ ಸಾಯುವಾಗ ಮಾಡ್ಲಿಲ್ಲ ಅಂದ್ರೆ ನಾನು ಜಗತ್ ಕಿಲಾಡಿ ಉದಯನೇ ಅಲ್ಲ. ರಾಮಣ್ಣ, ಏ ರಾಮಣ್ಣ, ನಾನು ನಾನು ಅಂತ ಎದೆ ಉಬ್ಸಿ ನಡೀತಾ ಇದೆಯಲ್ಲ, ನಿನಗೊಂದು ಗತಿ ಕಾಣಿಸಿ ನಿನ್ನ ಸಂಸಾರದಲ್ಲಿ ಬೆಂಕಿ ಬಿರುಗಾಳಿ ಎಬ್ಬಿಸ್ತಿಲ್ಲ ಅಂದ್ರೆ ರಾಮಣ್ಣ, ಬೆಂಕಿ ಬಿರುಗಾಳಿ ಎಬ್ಸಿ ಮಾನವಂತರ ಮನೆನ ಅಲ್ಲೊಲ್ಲ ಕೊಲ್ಲೊಲ್ಲ ಮಾಡ್ಲಿಲ್ಲ ಅಂದ್ರೆ ನನ್ನ ಹೆಸರು ಓ ಹಲೋ ಭಾರತಿ, ಚೆನ್ನಾಗಿದ್ದೀರಾ? ದೇವಸ್ಥಾನಕ್ಕೆ ಹೊರಟ ಕಾಣುತ್ತೆ.
ಚೆನ್ನಾಗಿದ್ದೀನಿ, ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ.
ಭಾರತಿ, ನಿನ್ನ ಹತ್ರ ಒಂದ್ ವಿಷಯ ಮಾತಾಡ್ಬೇಕು ಅಂತ ಬಹುದಿನಗಳಿಂದ ಕಾಯ್ತಾ ಇದ್ದೆ.
ಆದ್ರೆ ಇವತ್ತು ಒಂಟಿಯಾಗಿ ಸಿಕ್ಕಿದ್ದೀರಾ ನೋಡು.
ಹೌದಾ? ಏನ್ ವಿಷಯ? ಆ ವಿಷಯನ ಬೇಗ ಬೇಗ ಹೇಳ್ರಿ, ನಾನ್ ಮನೆಗೆ ಹೋಗ್ಬೇಕು.
ಭಾರತಿ, ನನ್ನ ಬಿಸ್ನೆಸ್ ವಿಚಾರದಲ್ಲಿ ನಿನ್ ಗಂಡ ರಾಮಣ್ಣ ಪದೇ ಪದೇ ನನಗೆ ತೊಂದರೆ ಕೊಡ್ತಾನೆ ಬಂದಿದ್ದಾನೆ. ನನ್ನ ದಾರಿನ ಬಿಟ್ಟು ಬೇರೆ ದಾರಿನ ಹುಡಿಕೊಳ್ಳೋದಕ್ಕೆ ಕೇಳಿ, ಇಲ್ಲ ಅಂದ್ರೆ ನಾನು ಬಹಳ ಕೆಟ್ಟ ಮನುಷ್ಯನಾಗ್ಬೇಕಾಗತ್ತೆ.
ಏ ಉದಯ್, ನನ್ನ ಗಂಡನ ಬಗ್ಗೆ ಮಾತಾಡೋ ಯೋಗ್ಯತೆ ನಿನ್ಗಿಲ್ಲ ಕಣು. ಕೆಟ್ಟ ಮಾರ್ಗದಲ್ಲಿ ನಡೆಯೋದ ಬಿಟ್ಟು ನ್ಯಾಯ ಮಾರ್ಗದಲ್ಲಿ ನಡಿ, ಆವಾಗ ನಿನಗೂ ಶ್ರೇಯ ಸಿಗುತ್ತೆ. ಸುಮ್ ಸುಮ್ನೆ ಮೈ ಪರ್ಚ್ಕೊಂಡು ಗಾಯ ಮಾಡ್ಕೋಬೇಡ.
ಭಾರತಿ, ನಿನ್ನ ಗಂಡನಿಗೆ ಬುದ್ಧಿ ಮಾತೇಳು ಅಂದ್ರೆ ನನಗೆ ವೇದಾಂತ ಹೇಳ್ತಾ ಇದೀಯಾ? ಈ ಉದಯ ಕಾಲಿಟ್ಟ ಅಂದ್ರೆ ಭಸ್ಮ ಭಸ್ಮ ಆಗ್ಬಿಡ್ತೀರಾ. ನಿಮ್ಗೆಲ್ಲ ಕಾಲನೇ ಉತ್ತರ ಹೇಳುತ್ತೆ.
ಏ ಉದಯ್,
ನಿನ್ನ ಗಂಡನಿಗೊಂದು ಗತಿ ಕಾಣಿಸಿ ನಿಮ್ಮ ನಿಮ್ಮ ಸಂಸಾರದಲ್ಲಿ ಬೆಂಕಿ ಬಿರುಗಾಳಿ ಎಬ್ಬಿಸ್ತಿಲ್ಲ ಅಂದ್ರೆ ನಾನು ಉದಯನೇ ಅಲ್ಲ.
ಏಯ್, ಮಾನವಂತರ ಮನೆಗೇನಾದ್ರೂ ಬೆಂಕಿ ಹಚ್ಚೋದಕ್ಕೇನಾದ್ರೂ ನೀನು ಮುಂದಾಯ್ತು ಅಂದ್ರೆ ಸುಟ್ಟು ಬೂದಿ ಆಗೋದು ನೀನೇ ಕಣೋ. ನೋಡು, ನನ್ನ ಗಂಡನ ನಿನ್ನ ಕೈಯಿಂದ ಏನು ಮಾಡೋಕ್ಕಾಗೋದಿಲ್ಲ. ನನ್ನ ಗಂಡ ಬೆಂಕಿ ಚೆಂಡು, ಅವನೇನಾದ್ರೂ ಒಂದು ಚೂರು ಕೆಣಕ್ ನೋಡು, ಅದ್ರಲ್ಲಿ ವಿನಾಶ ಆಗೋದು ನೀನೇ. ಎಚ್ಚರವಾಗಿರು. ಛೀ!
ಏಳ ಸೊಕ್ಕಿನ ಎಣ್ಣೆ, ಈ ಉದಯಗೆ ವಾರ್ನಿಂಗ್ ಕೊಟ್ಟು ಹೋಗ್ತಾ ಇದೀಯಾ? ಭಾರತಿ, ಬೆಂಕಿ ಯಾರೆಂಬುದನ್ನ ತೋರಿಸ್ತಿಲ್ಲ ಅಂದ್ರೆ ನಾನು ಜಗತ್ತಿಲಡಿ ಉದಯನೇ ಅಲ್ಲ. ಆಕಾಶದಲ್ಲಿ ಗುಡುಗು ಸಿಡಿಲು ಮಿಂಚು ಬಂದ್ರೆ ಮಾತ್ರ ಮಳೆ ಬರುತ್ತೆ. ಆದ್ರೆ ಈ ಉದಯ್ ನಿಮ್ಮ ರಾಶಿಗೆ ಕಾಲಿಟ್ಟ ಅಂದ್ರೆ ಬೆಂಕಿ ಮಳೆ ತಾನಾಗೆ ಸುರಿಯುತ್ತೆ. ರಾಮಣ್ಣ, ಏ ರಾಮಣ್ಣ, ನ್ಯಾಯ ನೀತಿ ಧರ್ಮ ಅಂತ ನಡೆಯುತ್ತಿರುವ ನಿನ್ನ ಆದರ್ಶಗಳನ್ನೆಲ್ಲ ಮಣ್ಪಾಲ್ ಮಾಡಿ ನಿನ್ನ ಸತಿಯನ್ನ ಮುಂಡಿಯಾಗಿ ಮಾಡ್ಲಿಲ್ಲ ಅಂದ್ರೆ ನಾನು ಉದಯಿಸುವ ಉದಯನೇ ಅಲ್ಲ. ಭಾರತಿ, ಈ ನಿನ್ನ ತುಂಬು ಯೌವನವನ್ನ ನೋಡ್ತಾ ಇದ್ರೆ ಒಂದು ರಾತ್ರಿ ಆದ್ರೂ ನಿನ್ನ ಜೊತೆ ರತಿ ಕ್ರೀಡೆ ಆಡ್ಬೇಕು ಅಂತ ನನ್ನ ಮನಸ್ಸು ಎದ್ದು ಕುಣಿತಾ ಇದೆ. ತ್ರಿಲೋಕ ಸೌಂದರ್ಯನ್ನೇ ಬೆರಗುಗೊಳಿಸುವಂತ ಆ ನಿನ್ನ ಸೌಂದರ್ಯ, ಆಕಾಶದ ತಾರೆಗಳಂತೆ ಮಿನುಗುತ್ತಿರುವ ಮೈಕಾಂತಿ, ನನ್ನಂತ ರಸಿಕರಿಗೆ ರಸಿಕತೆಯನ್ನ ಹೆಚ್ಚಿಸುವಂತ ಈ ನಿನ್ನ ಮೈಮಾಟ, ಆ ನಿನ್ನ ರೂಪರಾಶಿ ಗೂಡಿಗೆ ಈ ಉದಯ ಎಂಬ ಬಿರುಗಾಳಿ ಪ್ರವೇಶ. ನನ್ನ ಕ್ಯಾರೆಕ್ಟ್ರೇ ಒಂಥರ, ಅದನ್ನ ಯಾರು ಅರ್ಥ ಮಾಡ್ಕೊಳಕ್ಕಾಗಲ್ಲ. ಇನ್ ಮುಂದೆ ನೋಡ್ತಾ ಇರಿ ನನ್ನ ಕ್ಯಾರೆಕ್ಟರ್ ಏನು ಅಂತ. ಲಕ್ಷ್ಮಿ, ಈ ಉದಯನ ಕೆಣಕಿ ನನ್ನ ಮೇಲೆ ಕೈ ಮಾಡಿದ ತಪ್ಪಿಗೆ ನಿನ್ನ ಜೇನು ತುಂಬಿದ ಜೇನುಗೂಡಿಗೆ ಬೆಂಕಿ ಹಚ್ಚಲು ವೇದಿಕೆ ಸಿದ್ಧವಾಗ್ತಾ ಇದೆ. ಲಕ್ಷ್ಮಿ, ನಿನ್ನ ಮತ್ತು ಆನಂದನ ವಿಚಾರದಲ್ಲಿ ಕಳ್ಳ ಸಂಬಂಧವನ್ನ ಸೃಷ್ಟಿಸಿ ಆ ನಿನ್ನ ಗಂಡ ಸೂರ್ಯನಿಗೆ ಅನುಮಾನವೆಂಬ ವಿಷ ಬೀಜವನ್ನು ಬಿತ್ತಿ ನಿನ್ನ ಸಂಸಾರವನ್ನ ನರಕ ಕೋಪಕ್ಕೆ ತಳ್ಳಿ, ಲಕ್ಷ್ಮಿ, ನಿನಗ್ ಸೀಮೆಣ್ಣೆ ಯಾಕೆ ಸುಡಿಸ್ತಿಲ್ಲ ಅಂದ್ರೆ ನಾನು ಉದಯನೇ ಅಲ್ಲ.
ಹಾಯ್ ಉದಯ್,
ಅಲ್ಲೋ ಸೂರ್ಯ,
ಏನು ಫೋನ್ ಮಾಡಿ ಅರ್ಜೆಂಟಾಗಿ ಬರ್ಬೇಕು ಅಂದಲ್ಲ, ಏನ್ ಸಮಾಚಾರ?
ಬಾ ಗೆಳೆಯ ಬಾ, ನಿನಗೋಸ್ಕರನೇ ಕಾಯ್ತಾ ಇದ್ದೆ ಕಣೋ. ಯಾವ್ದಾದ್ರೂ ಒಂದು ಒಳ್ಳೆ ಡಾಬಾದಲ್ಲಿ ಎಣ್ಣೆ ಹೊಡ್ಕೊಂಡು ಊಟ ಮಾಡ್ತಾ ಮಾತಾಡೋಣ.
ಸಾರಿ ಗೆಳೆಯ, ನಾನೀಗ ಕುಡಿಯೋ ಅಭ್ಯಾಸವನ್ನು ಇಟ್ಕೊಂಡಿಲ್ಲ. ಮನೇಲಿ ನನ್ನ ಮುದ್ದಿನ ಮಡದಿ ನನಗೋಸ್ಕರ ಕಾಯ್ತಾ ಇರ್ತಾಳೆ. ನಾನು ಮನೆಗೆ ಬೇಗ ಬೇಗ ಹೋಗ್ಬೇಕು. ಅದೇನ್ ವಿಚಾರ ನೇರವಾಗಿ ಹೇಳು.
ಯಾಕೆ ಸೂರ್ಯ, ಮನೇಲಿ ನಿಮ್ಮ ಮಾವ ಆನಂದಿಲ್ವಾ?
ಮನೇಲಿ ನಮ್ಮ ಮಾವ ಆನಂದ್ ಇದ್ದಾರೆ. ಯಾಕೆ?
ಯಾಕೆ ಅಂದ್ರೆ ಚೆಲ್ಲಾಟ ಆಡೋದಿಕ್ಕೆ.
ಆ ಲಕ್ಷ್ಮಿ ಪ್ರಿಯತಮ ಆನಂದ್ ಇರುವಾಗ ನಿನಗೋಸ್ಕರ ಯಾಕೆ ಕಾಯ್ತಾಳೆ ಸೂರ್ಯ?
ಉದಯ್, ನಿನ್ ನಾಲ್ಗನ್ನ ಬಿಗಿಡ್ದು ಮಾತಾಡು. ನನ್ನ ಹೆಂಡತಿ ಲಕ್ಷ್ಮಿ ಚಿನ್ನ, ಅವಳ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ರೆ ನಿನ್ನ ಸ್ನೇಹಿತ ಅಂತಾನು ಲೆಕ್ಕಿಸ್ತ ಅಡ್ಡಡ್ಡ ಹೇಳ್ಬಿಡ್ತೀನಿ, ಹುಷಾರ್.
ಕೂಲ್ ಗೆಳೆಯ, ಕೂಲ್. ನೀನೊಬ್ಬ ಮುಗ್ಧ ಜೀವಿ ಕಣೋ, ನಿನ್ಗೇನು ಅರ್ಥ ಆಗೋದಿಲ್ಲ. ನೋಡು ಗೆಳೆಯ, ಮುಂದಿನ ದಿನ ನೀನು ಅಪಮಾನದ ಮುಜುಗರಕ್ಕೆ ಒಳಗಾಗ್ಬಾರ್ದು ಅಂತಾನೆ ನಾನೀಗ ಈ ವಿಚಾರನ ನಿನಗ್ ತಿಳಿಸ್ತಾ ಇರೋದು. ಆ ಲಕ್ಷ್ಮಿ ಬಗ್ಗೆ ವಿಚಾರಿಸ್ತೆ ದುಡುಕಿ ನೀನು ಮದುವೆ ಮಾಡ್ಕೊಂಡು ತುಂಬಾ ತಪ್ಪು ಮಾಡ್ಬಿಟ್ಟೆ ಕಣೋ. ಆ ನಿಮ್ಮ ಮಾವ ಆನಂದ್ ಮತ್ತು ಲಕ್ಷ್ಮಿ ಜೊತೆ ತಿರ್ಗಾಡೋದನ್ನ ಇಡೀ ಊರ್ಗೂರೇ ಹಾಗಂತ ಈಗಂತೆ ಅಂತ ಬಾಯಿಗೆ ಬಂದಂಗ ಮಾತಾಡ್ಕೊತಾ ಇದ್ದಾರೆ.
ಸಾಕು ಸಾಕು ಸಾಕು. ಏ ಉದಯ್, ನೀ ಹೇಳ್ತಾರ ಮಾತು ಸತ್ಯನಾ? ನಮ್ಮ ಮಾವ ಆನಂದ್ ಮತ್ತು ಲಕ್ಷ್ಮಿ ನಡುವೆ ಅನೈತಿಕ ಸಂಬಂಧ ಇದೆಯಾ? ನೆವರ್, ಇದು ಸಾಧ್ಯವಿಲ್ಲ, ಇದು ನಾನು ನಂಬೋದು ಇಲ್ಲ.
ನೋಡು ಸೂರ್ಯ, ಈ ವಿಚಾರದಲ್ಲಿ ನಾನು ಹೆಚ್ಚಾಗಿ ಮೂಗ್ ತೋರ್ಸಿ ಮಾತಾಡೋದಿಲ್ಲ. ಏನೋ ಫ್ರೆಂಡ್ಲಿಲಿ ಹೇಳ್ಬೇಕು ಅನ್ನಿಸ್ತು ಹೇಳ್ದೆ. ನಂಬುದ್ರೆ ನಂಬು, ಬಿಟ್ರೆ ಬಿಡು. ನಂಬಲಿಲ್ಲ ಅಂದ್ರೆ ನನಗೇನ್ ನಷ್ಟ ಇಲ್ಲ. ಕಂಡವ್ರ ಮನೆ ವಿಷಯ ನಮ್ಗೆ ಯಾಕ್ ಬೇಕು? ಲಕ್ಷ್ಮಿ, ಒಂದಾಯ್ತ ನಿನಗೆ ಮಾರಿ ಹಬ್ಬ.
ಅಯ್ಯೋ, ನಾನೀಗೇನ್ ಮಾಡ್ಲಿ? ನನ್ನ ಹೆಂಡತಿ ಲಕ್ಷ್ಮಿನ ಸತಿ ಸಾವಿತ್ರಿ ಅಂತ ತಿಳ್ಕೊಂಡಿದ್ದ, ಆದ್ರೆ ಅವಳು ಉಪ್ಪರಿಕೆ ಕೊಚ್ಚೆಗೆ ಬಿದ್ದಿದೆಯಲ್ಲೇ. ಇಲ್ಲ ಇಲ್ಲ, ಈಗಲೂ ನನ್ನ ಹೆಂಡತಿ ಮೇಲೆ ನಂಗೆ ನಂಬಿಕೆ ಇದೆ, ಅವಳು ತಪ್ಪು ಮಾಡಿಲ್ಲ, ಇದೆಲ್ಲ ಸುಳ್ಳು ಕಟ್ಕತೆ. ಹಾ, ಬೆಂಕಿ ಇಲ್ದೆ ಹೊಗೆ ಆಡುತ್ತಾ? ಅವಳು ಕೊಚ್ಚೆ ಮೋಸಗಾತಿ, ನನ್ನ ಬಾಳನ್ನ ಹಾಳು ಮಾಡಿದ ಚಾಂಡಾಳೆ, ಅವಳು ಸುಮ್ಮನೆ ಬಿಡ್ಬಾರ್ದು. ಲೇ ಮಾವ ಆನಂದ್, ಬಿಟ್ಟಿ ಕೂಳಕ್ ಸೇರ್ಕೊಂಡಿರೋ ನೀನು ಲಕ್ಷ್ಮಿ ಜೊತೆಲೆ ಸರ್ಸದ ಆಟ ಆಡ್ತೀಯಾ? ನಿನ್ನ ಹೇಗಾದ್ರೂ ನಮ್ಮ ಮನೆಯಿಂದ ಹೊರ ಹಾಕಿ ಬೀದಿಲಿ ಭಿಕ್ಷೆ ಎತ್ಸಿ ತಿರ್ಪೆ ಎತ್ತೋಗ್ ಮಾಡ್ಲಿಲ್ಲ ಅಂದ್ರೆ ನಾನು ಸೂರ್ಯನೇ ಅಲ್ಲ.
ಹೇಗ ಅವನನ್ನ ಮನೆಯಿಂದ ಹೊರ ಹಾಕೋದು? ಲಕ್ಷ್ಮಿ ಜೊತೆ ಸಂಬಂಧ ಇದೆ ಅಂದ್ರೆ ಅದಕ್ಕೆ ಸಾಕ್ಷಿ ಬೇಕು. ಸಾಕ್ಷಿನ ಎಲ್ಲಿಂದ ತರಲಿ? ಅದು ಅಲ್ಲದೆ ಸಾಕ್ಷಿ ಬಗ್ಗೆ ಮಾತಾಡಿದ್ರೆ ನನಗೆ ಅವಮಾನ. ಹೇಗಾದ್ರೂ ಅವನು ಫ್ಯಾಕ್ಟ್ರಿಲಿ ಕೆಲಸ ಮಾಡುವಾಗ ಆ ರೂಮ್ನಲ್ಲಿ ನಾನೇ ಹಣ ಇಟ್ಟು ಸುಳ್ಳು ಸಾಕ್ಷಿ ಸೃಷ್ಟಿಸಿ ಅವನು ಈ ಮನೆಯಿಂದ ಹೊರ ಹಾಕ್ತೀನಿ. ಇದೇ ಸರಿಯಾದ ಉಪಾಯ.